ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೇನೆ ಅನ್ಕೊಂತ ಇವತ್ತಿನ ಎಪಿಸೋಡ್ ನೋಡೋಣ ಬನ್ನಿ. ರಾಮು ರಾಣಾಗೆ ಫೋನ್ ಮಾಡಿ ಊಟಕ್ಕೆ ಬರಬೇಕು ನಾಳೆ ನೈಟು ಅಂತ ಕರೀತಾರೆ. ಆದ್ರೆ ರಾಣ ಸಾರಿ, ನನಗೆ ಅಪಾಯಿಂಟ್ಮೆಂಟ್ ಇದೆ, ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರಾಣ ಹೇಳ್ತಾನೆ, ಅದಕ್ಕೆ ರಾಮ್ ಹೇಳ್ತಾನೆ, ಇಲ್ಲ ಇಲ್ಲ ದಯವಿಟ್ಟು ಹಾಗೆ ಅನ್ಬೇಡಿ, ನನ್ನ ಫ್ಯಾಮಿಲಿ ಅವ್ರನ್ನೆಲ್ಲ ನಾನು ನಿಮ್ಮನ್ನ ಮೀಟ್ ಮಾಡಬೇಕು ಅನ್ಸಿದ್ದೀನಿ, ಖಂಡಿತ ಬರಬೇಕು ಅಂತ. ಓಕೆ ರಾಣ, ಓಕೆ ಎಷ್ಟೊಂದು ಕೇಳ್ಕೊತಾ ಇರ್ತೀರ, ಖಂಡಿತ ಬರ್ತೀನಿ ಅಂತ ಹೇಳ್ತಾರೆ. ಮನೇಲಿ ರಾಮ್ ಹೇಳ್ತಾನೆ ನಾಳೆ ಊಟಕ್ಕೆ ಬರ್ತಾ ಇದ್ದಾರೆ ಅಂತ. ಅವಾಗ ಅಜಿತ್ಗೆ ತುಂಬಾ ಖುಷಿ ಆಗುತ್ತೆ, ಬರ್ಲಿ ಬರ್ಲಿ, ನಿಮ್ ಫ್ರೆಂಡ್ ಯಾರು ಅಂತ ನಾನು ನೋಡ್ಬೇಕು ಅಂತ ಅನ್ಕೋತಾರೆ. ಇಲ್ಲಿ ರಾಮ್ ನಾನು ಲೊಕೇಶನ್ ಕಳಿಸ್ತೀನಿ, ನಾಳೆ ನೈಟ್ ಮಿಸ್ ಮಾಡದೆ ಬನ್ನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಆದ್ರೆ ಇಲ್ಲಿ ರಾಣ ರಾಣ ಮಗಳು ಅನ್ಕೋತಾರೆ. ರಾಮ್ನ ನೋಡಿದ್ರೆ ಬಲಿ ಕೊಡೋಕ್ ಮುಂಚೆ ಕುರಿ ಸಂತೋಷವಾಗಿ ಉಲ್ಮೆ ಇತ್ತಲ್ಲ, ಆ ತರ ನೋಡಿದ್ವು ಹಂಗ ಅನ್ಸುತ್ತೆ ಅಂತ ಹೇಳಿ ರಾಣನು ರಾಣ ಮಗಳು ನಗಕ್ ಶುರು ಮಾಡ್ತಾರೆ. ಇಲ್ಲಿ ಅಜಿತ್ ಪೊಲೀಸ್ ಅವ್ರಿಗೆ ಕಾನ್ಸ್ಟೇಬಲ್ಗೆಲ್ಲ ಬೈಯಕ್ ಶುರು ಮಾಡ್ತಾರೆ. ಅಲ್ಲ ರೀ, ನಿಮ್ ಪ್ರಾಣಕ್ಕೆ ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನ್ರಿ ಮಾಡ್ತಿದೆ? ಆ ಕಾರ್ ನೀವು ಸೇಜ್ ಮಾಡೋ ಆ ಕಾರ್ ನಿಮ್ಮ ಮೇಲೆ ಹತ್ತಿದ್ದು ಅದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ, ನಂಗೆ DC phone ಮಾಡಿ ಬೈತಾ ಇದಾರಲ್ರಿ, ಇನ್ಮೇಲಾದ್ರೂ ಬ್ಯಾರಿಕೇಡ್ ಎಲ್ಲ ಕರೆಕ್ಟಾಗಿ ಹಾಕ್ರಿ, ನಿಮ್ಮ ಮನೆಯವ್ರಿಗೇನ ನಿಮ್ಗೆ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಮನೆಯವ್ರಿಗೆಲ್ಲ ಯಾರೇ ಜವಾಬ್ದಾರಿ ಹೇಳೋದು, ಹೋಗ್ರಿ ಅಂತ ಹೇಳಿ ಬೈದ್ ಕಳಿಸ್ತಾ ಇರ್ತಾನೆ ಅಜಿತ್. ಅಷ್ಟೊತ್ತಲ್ಲಿ ಭೂಮಿ ಬರ್ತಾಳೆ ಟೀ ತಗೊಂಡು. ಅಯ್ಯೋ ಪಾಪ ಸಾಹೇಬ್ರೆ, ನೀವ್ ಯಾಕೆ ಅವ್ರನ್ನ ಹಂಗ್ ಬೈದ್ರಿ, ಏನೋ ಗೊತ್ತಿಲ್ಲದೆ ಮಾಡಿರ್ತಾರೆ ಅಂತ. ಅದಕ್ಕೆ ಅಜಿತ್, ಏಯ್ ನಿನ್ಗೆ ಟೀ ಹೇಳಿ ಎಷ್ಟೊತ್ತಾಯ್ತು, ತರಕ್ ಎಷ್ಟೊತ್ತಾಗತ್ತೆ ನಿನ್ಗೆ? ಅದಕ್ಕೆ ಅಜಿತ್ ಹೇಳ್ತಾನೆ, ಎಷ್ಟಾಯ್ತೋ ಅಷ್ಟೇ ಮಾತಾಡ್ಬೇಕು, ನೀವು ಹಾಲಿಟ್ಟಾಗ ಅಯ್ಯೋ ಇಲ್ಲ ಸಾಹೇಬ್ರೆ, ನೀವು ಟೀ ಹೇಳ್ದಾಗ ಅವಾಗ ಹಾಲಿಟ್ಟು ಸಕ್ಕರೆ ಹಾಕಿ ಟೀ ಪುಡಿ ಹಾಕಿ ಮಾಡ್ಕೊಂಡು ತಗೊಂಡ್ ಬರೋ ಎಷ್ಟೊತ್ತಾಯ್ತು, ನಿಮ್ಗೆ ಪೇಷನ್ಸೇ ಇಲ್ಲ ಸಾಹೇಬ್ರೆ. ಅಪ್ಪನ ಗುಣ ಮಗನಿಗೆ ಒಂಚೂರಾದ್ರೂ ಬರೋದ್ ಬೇಡ್ವಾ ಅಲ್ವಾ ಸತ್ಯಣ್ಣ ಅಂತಾರೆ. ಅಷ್ಟೊತ್ತಲ್ಲಿ ಸತ್ಯಣ್ಣ ಬರ್ತಾರೆ. ಸತ್ಯಣ್ಣಗೆ ಎಷ್ಟು ಟೆನ್ಷನ್ ಶುರುವಾಗಿ ಆ ಕಡೆ ತಿರ್ಕೊಂಡು ಕೂತ್ಕೋತಾರೆ. ಇವತ್ತು ಇವರಪ್ಪ ಗೆಸ್ಟ್ ನ ಕರೆಯಕ್ ಮುಂಚೆ ಅವ್ರ ಅಮ್ಮನ್ ಪರ್ಮಿಷನ್ ತಗೊಂಡ್ ಕರೆದ್ರು. ಅಷ್ಟು ಮಟ್ಟಿಗೆ ಇವ್ರ ತಂದೆ ಹೆಣ್ಮಕ್ಳ ಕಷ್ಟನ ಅರ್ಥ ಮಾಡ್ಕೋತಾರೆ. ಇವ್ರು ನೋಡಿ ಎಂತ ಅಪ್ಪನ್ಗೆ ಎಂತ ಮಗ, ಹೆಂಗ್ ಹುಟ್ಟಿದ್ರೋ ಏನೋ. ಅದಕ್ಕೆ ಅಜಿತ್ ಹೇಳ್ತಾನೆ, ನಮ್ಮಪ್ಪ ನಮ್ಮಮ್ಮನ ಕೇಳಿದ್ರಲ್ಲಿ ಏನಂತ ವಿಶೇಷ ಇರೋದು? ಯಾಕೆ ನಿಮ್ಮನೇಲಿ ಗೆಸ್ಟ್ ಬರೋಕ್ ಮುಂಚೆ ಯಾರು ನಿಮ್ ಮನೇಲಿ ಯಾರಿಗೂ ಕೇಳಲ್ವಾ? ಅದಕ್ಕೆ ಭೂಮಿ ಹೇಳ್ತಾಳೆ, ನಾವ್ ಈ ತರ ಎಲ್ಲ ಬೆಳ್ದೇ ಇಲ್ಲ ಬಿಡಿ, ನಮ್ಮಪ್ಪ ತುಂಬಾ ಒಳ್ಳೆ ಅಪ್ಪ, ಹೆಂಡತಿ ಹತ್ರ ಕೇಳಿ ಕರ್ಕೊಂಡ್ ಬರೋ ಸೀನ್ ಎಲ್ಲ ಏನ್ ಇರ್ಲಿಲ್ಲ. ಯಾರು ಇಬ್ರು ಮೂರ್ ಜನ ಊಟಕ್ ಬರ್ತಾರೆ ಅಂದಿದ್ರೆ ಕೇಳ್ತಾ ಇರ್ಲಿಲ್ಲ, ಹಂಗೆ ಸೀದಾ ಕರ್ಕೊಂಡ್ ಬಂದ್ಬಿಟ್ಟಿರೋರು. ಆವಾಗ ಅಮ್ಮ ಏನ್ ಮಾಡೋರು, ಅವ್ರನ್ನ ಮಾತಾಡ್ಸ್ಕೊಂಡೆ ಅವ್ರು ಬಂದಿದ ತಕ್ಷಣ ಟೀನು ಕಜ್ಜಾಯ ಮಾಡ್ಕೊಟ್ಟು ಅವ್ರ ಜೊತೆ ಮಾತಾಡ್ಸ್ಕೊಂಡ್ ಮಾತಾಡ್ಕೊಂಡು ಹಬ್ಬದ ಊಟನ ರೆಡಿ ಮಾಡ್ಬಿಟ್ಟಿರೋರು. ಅವಾಗ ಎಷ್ಟು ಚೆನ್ನಾಗಿರೋದು ಗೊತ್ತಾ ಸಾಹೇಬ್ರೆ. ಆದ್ರೆ ದಿಢೀರಂತ ಯಾರನ್ನಾರು ಮನೆ ಕರ್ಕೊಂಡ್ ಬಂದ್ಬಿಟ್ರೆ ಹೆಂಗಸ್ರಿಗೆ ತೊಂದ್ರೆ ಆಗ್ಬೋದು. ಯಾರನ್ನಾರು ಕರ್ಕೊಂಡ್ ಬರ್ಬೇಕಾದ್ರೆ ಮನೆ ಹೆಣ್ಮಕ್ಳನ್ನ ಕೇಳೋದು ಆ ಗುಣ ನಂಗೆ ತುಂಬಾ ಇಷ್ಟ ಆಯ್ತು. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನು ಈ ಸೆಕೆಂಡ್ಗೆ ಜೀವನ ಮಾಡ್ಬೇಕು ಅಂತೋಳಲ್ಲ, ನೀನು ಫಿಲಂ ತರ ಈ ಲವ್ ಆಗಿದ ತಕ್ಷಣ ಮಳೆ ಬರುತ್ತೆ ಗಾಳಿ ಬರುತ್ತೆ ಆತರ ಫುಲ್ ಫಿಲಮ್ನಿ ಅಲ್ಲ, ನೀನೇ ಹಿಂಗೇನಾ ಇಲ್ಲ ನಿಮ್ಮ ಅಜ್ಜಿ ಮುತ್ತಜ್ಜಿ ಕೋಲಜ್ಜಿ ಎಲ್ಲಾರು ಹೀಗೇನಾ ಅಲ್ಲ ಯಾಕೆ ಅಂತ ಭೂಮಿ ಕೇಳ್ತಾಳೆ. ಅದಕ್ಕೆ ಅಲ್ಲ, ಮಾತು ಏನಾರು ಕ್ವಶನ್ ಮಾಡ್ತೀವಿ ಅಂದ್ರೆ ಅದು ಟಿಕ್ ಹಾಕೋ ತರ ಇರ್ಬೇಕು, ಅರ್ಥ ಆಯ್ತಾ? ಟಿಪ್ಪಣಿ ಬರೆಯೋ ತರ ಇರ್ಬಾರ್ದು. ಆವಾಗ ಭೂಮಿ ಏನಾಯ್ತು ಬಿಡಿ, ನಿಮ್ ಬಾಯಲ್ಲಿ ಮಾತೇ ಬರಲ್ಲ ಅಂತ ಹೇಳಿ ಚೇರ್ಗೆ ಜೋರಾಗಿ ಓಡ್ಕೊಬಿಡ್ತಾಳೆ. ಅವಾಗ ಅಜಿತ್ ಓಡ್ ಬಂದು, ಏಯ್ ಓಕೆ ಅಲ್ಲ, ಏನೂ ಆಗಿಲ್ಲ ಅಲ್ಲ ಅಂತ ಅಜಿತ್ ಕೇಳ್ತಾನೆ. ಅಷ್ಟೊತ್ತಲ್ಲಿ ಸತ್ಯಣ್ಣ ಕೆಮ್ಮಕ್ ಶುರು ಮಾಡ್ತಾರೆ, ನಿಮ್ಗೆ ಎಕ್ಸಾಕ್ಟ್ಲಿ ಇಂಥ ಟೈಮ್ಗಳಲ್ಲೇ ಕೆಮ್ಮು ನೆಗಡಿ ಬರೋದಲ್ವಾ ಅಂತ. ಅವಾಗ ಸತ್ಯಣ್ಣ ನೀರ್ ಎತ್ಕೊಂಡ್ ಕುಡ್ದ್ಬಿಟ್ಟು, ಏ ಇಲ್ಲಪ್ಪ ಅದು ತಾನಾಗೆ ಬಂದಿದಷ್ಟೇ. ಅಜಿತ್ ನಿನ್ ಕಣ್ಣು ಎಲ್ಲಿಟ್ಕೊಂಡ್ ಬರ್ತೀನಿ, ಮುಂದೆ ಇಟ್ಕೊಂಡ್ ಹೋಗಕ್ಕಾಗಲ್ವಾ ನಿಂಗೆ ಅಂತ ಕೇಳ್ತಾಳೆ. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ, ಹೆಣ್ಣು ಅಲ್ವೇನಪ್ಪ, ಅದ್ರಲ್ಲಿ ನೋಡ್ದಾಗೆಲ್ಲೋ ಹಿಂಗೆ, ಅದು ನಿನ್ನೂ ನೋಡ್ದಾಗಂತೂ ಹೆಂಗೆಂಗೋ ಆಗುತ್ತೆ ಅವ್ರಿಗೆ. ಅದಕ್ಕೆ ಅಜಿತ್ ಏಯ್ ಹುಷಾರಾಗಿ ನೋಡ್ಕೊಂಡು ಹೋಗು ಅಂತ. ಭೂಮಿ ಹಿಂಗ್ ತಿರ್ಕೊಂಡು ಹೋಗ್ತಿರ್ತಾಳೆ, ಏ ನಿಂತ್ಕೊ ಇಲ್ಲಿ ಅಂತಾರೆ. ಅವಾಗ ಹಿಂದೆ ತಿರ್ಗ್ಬಿಟ್ಟು ಭೂಮಿ ಹೇಳ್ತಾಳೆ, ಏನ್ ಸಾಹೇಬ್ರೆ ನೀವು ಹುಚ್ಚೆ ಒಂದ್ಸತಿ ಹೋಗು ಅಂತೀರಾ ನಿಂತ್ಕೊಳ್ಳಿ ಅಂತೀರಾ, ಏನ್ ಹಿಂಗ್ ಆಡ್ತೀರಾ ಅಂತ. ಅಜಿತ್ ಸಿಟ್ ಮಾಡ್ಕೊಬಿಡ್ತಾನೆ. ಅವಾಗ ಸತ್ಯಣ್ಣ ಹೇಳ್ತಾನೆ, ಏ ಹೇಳದ್ನಲ್ಲ ಹೆಣ್ಮಗು ಅಂತ, ಒಂದೊಂದ್ಸತಿ ಹಿಂಗ್ ಆಡ್ತವೆ, ಅದಕ್ಕೆ ಹಂಗ್ ಆಡ್ತವೆ ಬಿಡು. ಏನು ಈ ಮಧ್ಯೆ ಅವಳ ಬಗ್ಗೆ ತುಂಬಾ ಮಾತಾಡ್ತಿರಲ್ಲ ಅಂತ ಅಜಿತ್ ಕೇಳ್ತಾನೆ. ಅದಕ್ಕೆ ಸತ್ಯಣ್ಣ, ಹೌದು ಕಣಪ್ಪ, ಅವಳು ದೇವ್ರು ಕೊಟ್ಟ ತಂಗಿ, ಹಾಗಾಗಿ ಮಾತಾಡ್ಲೇಬೇಕಲ್ಲ, ಎಷ್ಟಾದ್ರೂ ಅವಳು ನನ್ ತವ್ರಲ್ವಾ. ಇಲ್ಲಿ ರಾಣಂಗೆ ದೇವಯಾನಿ ಫೋನ್ ಮಾಡ್ತಾಳೆ. ಅವಾಗ ರಾಣ ರಿಸೀವ್ ಮಾಡಿ ನಾನ್ ನಿಮ್ಮನೆ ಊಟಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ದೇವಯಾನಿ, ಓ ಶೋರ್, ಮೋಸ್ಟ್ welcome, ಆದ್ರೆ ನಂದೊಂದ್ ರಿಕ್ವೆಸ್ಟ್ ಇತ್ತು, ನಾಳೆ ನೀವು ನಮ್ಮನೆ ಊಟಕ್ಕೆ ಬಂದಾಗ ಬ್ಯಾಲೆನ್ಸ್ ಅಮೌಂಟ್ ಕೊಡ್ಬೇಕು ಅಂತ ಆದ್ರೆ ಈ ಮನೆನ ಪ್ಲಜ್ ಮಾಡ್ಬೇಕು ಅಂತ ನಮ್ಮ ಮನೆಯವ್ರಿಗೆ ನೀವು ಹೇಳ್ಬೇಕು. ಅದಕ್ಕೆ ರಾಣ ನಾ ಕೇಳಿದೆ, ನನಗೂ ನಿಮ್ಗೆ ಇದ್ದಿದ್ ಡೀಲ್ ಇದೆ ಅಲ್ವಾ ಮೇಡಮ್, ನನಗೂ ನಿಮ್ಗೂ ಒಳ್ಳೆ ಲಕ್ ಆಗತ್ತೆ. ಹಾ ಅಶ್ವಿನಿ ಹೇಳ್ತಾ ಇದ್ಲು ಅದು ಹಳೆ ಕಾಲದ ಮನೆ ಅಂತ, ನಂಗೆ ಹಳೆ ಕಾಲದ ಮನೆಗಳಂದ್ರೆ ತುಂಬಾ ಇಷ್ಟ ಅಂತ ರಾಣನ್ ಮಗಳು ಹೇಳ್ತಾಳೆ. ಅದಕ್ಕೆ ರಾಣ ಊಟಕ್ ಬಂದಾಗ ಫ್ಲೆಜ್ ಮಾಡಿ ಅಂತ ಕೇಳ್ತೀನಿ, ಆದ್ರೆ ಅವ್ರ ಮನೆಗೆ ಅವರೇ ಯಾಕೆ ಬೆಂಕಿ ಇಟ್ಕೋತಾರೆ, ಆದ್ರೆ ಅವ್ರ ಮನೆಗೆ ಅವರೇ ಯಾಕೆ ಬೆಂಕಿ ಇಟ್ಕೋತಾರೆ, ನಿಮ್ ಉದ್ದೇಶ ಇರೋದು ಆ ಮನೆನ ಲಪ್ಟಾಯಿಸ್ಬೇಕು ಆಸ್ತಿ ಪಾಸ್ತಿ ಅಂತ, ಆದ್ರೆ ನನಗ್ ಫ್ಲೆಜ್ ಮಾಡಿ ಅಂತ ನಾನೇ ಕೇಳ್ಕೋಬೇಕು? ಮುಂದಕ್ಕೆ ನಾನು ಈ ಮನೇನ ನಿಧಾನಕ್ ಬಿಡ್ಸ್ಕೋತೀನಿ. ಈಗಿರೋ ಬಂಗ್ಲೆಗೆ ನಮ್ಮ ಅತ್ತೆಗೆ ತುಂಬಾ ಸೆಂಟಿಮೆಂಟ್. ಈ ಬಂಗ್ಲೆ ರಾಮಿಂದ ಮಿಸ್ ಆಯ್ತು ಅಂದ್ರೆ ಅವರಿಬ್ರು ಮಧ್ಯೆ ಬಿರುಕ್ ಮೂಡುತ್ತೆ. ನಮ್ ಮನೆ ಅನ್ನೋ ಜಾಯಿಂಟ್ ಫ್ಯಾಮಿಲಿನ ಪೀಸ್ ಪೀಸ್ ಮಾಡ್ಬೇಕು, ಅವಾಗ್ಲೇ ಈ ಆಸ್ತಿನ ನಾನು ಅನುಭವಿಸಕ್ ಸಾಧ್ಯ. ಅದಕ್ಕೆ ರಾಣ ಹೇಳ್ತಾನೆ, ನೀವು ಮೊದ್ಲೇ ಏನಾದ್ರು ನನ್ಗೆ ಪರಿಚಯ ಆಗಿದ್ರೆ ನಾವಿಬ್ರು ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ಬೋದಾಯ್ತು. ಅವಾಗ ರಾಣನ್ ಮಗಳು ಹೇಳ್ತಾಳೆ, ನೀವು ತುಂಬಾ ಚಾಲಾಕಿದ್ದೀರ, ಒಂದು ಮೊಟ್ಟೆಗೆ 4 ಮರಿ ಹಾಕೋ ಐಡಿಯಾ ನಿಮ್ದು, ಇರೋ ಆಯಸ್ಸೇ ಕಮ್ಮಿ, ಇರೋ ಆಯಸ್ಸನ್ನ ಎಂಜಾಯ್ ಮಾಡ್ಬೇಕು ಅನ್ನೋದು ನನ್ ಕಾನ್ಸೆಪ್ಟ್ ಅಂತ ದೇವಯಾನಿ ಹೇಳ್ತಾಳೆ. ಅವಾಗ ಅಶ್ವಿನಿ ಮಾತಾಡ್ತಾಳೆ, ನೀವು ಹಣ ಕೊಡ್ತಿದ್ದೀರಾ ಅಂತ ರಾಮ್ ನಂಬಿದ್ದಾರೆ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ನಾವೆಲ್ಲ ಸೇರ್ಕೊಂಡು ಅವಳನ್ನ ಬರ್ಬಾರ್ದ್ ಮಾಡ್ತಿದೀವಿ ಅಂತ ಅವನ್ಗೇನ್ ಗೊತ್ತು. ಇಲ್ಲಿ ಅಜಿತ್ ಭೂಮಿಗೊಂದು ಡೈರಿ ತಗೊಡ್ತಾಳೆ. ಅದು ಭೂಮಿ ಕೇಳ್ತಾಳೆ, ಏನಿದು ಅಂತ. ಇದು ಡೈರಿ, ಹೌದು ನಿಂಗ್ ಬರೆಯಕ್ ಬರುತ್ತಾ ಅಂತ ಹೇಳ್ತಾನೆ. ಏನೇ ಸಾಹೇಬ್ರೆ ಹಿಂಗ್ ಹೇಳ್ತೀರಾ, ನಾನು PU ಓದ್ ಗಂಟ ಓದಿದೀನಿ, ಆಮೇಲೆ ಓದಕ್ ಆಗ್ಲಿಲ್ಲ, ನಾನು English, Hindi, Kannada, science, math ಎಲ್ಲ ಓದಿದೀನಿ, ಮುಂದಕ್ಕೆ ಓದಕ್ ಹೋಗ್ಬೇಕು ಅಂತ ಕಿಡ್ನಿಗ್ ಹೋಗೋಣ ಅಂತ ಅನ್ಕೊಂಡಿದ್ದೆ. ಅದಕ್ಕೆ ಅಜಿತ್ ಹೇಳ್ತಾರೆ, ಓ ಕಿಡ್ನಿಗೆ, ತುಂಬಾ ಓದೋಗಳಕ್ಕೆ ಅಂತ ಭೂಮಿ ಹೇಳ್ತಾಳೆ. ಅದು ಕಿಡ್ನಿ ಅಲ್ಲ, ಸಿಡ್ನಿ. ಅಯ್ಯೋ ಹೋಗ್ಲಿ ಬಿಡಿ, ಏನೋ ಫ್ಲೋಲ್ ಬಂತು ಅಂತ ಭೂಮಿ ಹೇಳ್ತಾಳೆ. ನನ್ ಮನ್ಸಲ್ಲಿ ಇರೋದೆಲ್ಲ ಯಾರ ಹತ್ರ ಹೇಳ್ಕೋಬೇಕು ಅನ್ಕೊಂಡಿದ್ದೆ, ಹೆಂಗೋ ನೀವು ಸಿಕ್ಬಿಟ್ರಲ್ಲ, ನಿಮ್ ಹತ್ರ ಎಲ್ಲ ಹೇಳ್ಬಿಡ್ತೀನಿ. ಅದಕ್ಕೆ ಅಜಿತ್, ಏ ನಿಲ್ಸು, ನಂಗೆ ಡೈಲಿ ಎಲ್ಲ ಹೇಳಿ ಟಾರ್ಚರ್ ಕೊಡ್ಬೇಡ, ನಿನ್ಗೆ ನಿಮ್ ತಂದೆ ಹತ್ರ ಬಂದು ಹೇಳ್ಕೊಡ್ತಿದ್ದೆ ಅಂದಲ್ಲ, ಅದನ್ನೆಲ್ಲ ಏನೇನ್ ಹೇಳ್ಬೇಕು ಈ ಡೈರಿಲೆಲ್ಲ ಬರ್ದಿಟ್ಕೊ ಅಂತ ಅಜಿತ್ ಹೇಳ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಡೈರಿ ಕೊಟ್ಟು ವೈರಿ ತರ ಮಾತಾಡ್ತಿರಲ್ಲ ಸಾಹೇಬ್ರೆ, ಡೈರಿನ ಯಾರ್ಯಾರು ಅಪ್ಪ ಅಂತ ಹೇಳ್ಕೊಳಕ್ಕಾಗತ್ತಾ? ಅಲ್ಲ ಸಾಹೇಬ್ರೆ, ಮನ್ಸಲ್ಲಾಗೋ ಫೀಲಿಂಗ್ ನ ಇದ್ರಲ್ಲಿ ಬರೆಯಕ್ಕಾಗತ್ತಾ? ಕೆಲವೊಂದ್ ಫೀಲಿಂಗ್ ನ ಯಾರ ಹತ್ರ ಆದ್ರೂ ಹೇಳ್ಕೋಬೇಕು ಅನ್ಸುತ್ತೆ. ಹೋಗ್ಲಿ ಬಿಡಿ, ನಾನ್ ನಮ್ಮ ಅತ್ತೆ ಹತ್ರನೇ ಹೇಳ್ಕೊತೀನಿ, ಅಜಿತ್ ಇದನ್ನೇ ಬೇಡ ಅಂತ ಹೇಳ್ತಾ ಇರೋದು. ಅವಾಗ ಅಜಿತ್ ಹೋಗಿ ಬಾಕ್ಲಾಕ್ ಬರ್ತಾನೆ. ಅವಾಗ ಭೂಮಿ, ಯಾಕೆ ಸಾಹೇಬ್ರೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಂತ, ಮನ್ಸನ್ನ ಪರಿಶುದ್ಧವಾಗಿ ಇಟ್ಕೋ ಅಂತ ಹೇಳ್ತಾರೆ. ಅದಕ್ಕೆ ಭೂಮಿ, ನಂಗೆ ಗೊತ್ತು ನೀವು ತುಂಬಾ ಶೀಲವಂತ ಅಂತ ಹೇಳಿ, ಅದೇನ್ ಹೇಳ್ಬೇಕು ಹೇಳಿ ಅಂತ ಹೇಳಿ. ಅದಕ್ಕೆ ಹೇಳ್ತಾನೆ, ನೀನ್ ಈ ಮನೆಗೆ ಒಂದ್ ವರ್ಷ ಬಂದಿರ್ಬೇಕು ಅಂತ ಕಾಂಟ್ರಾಕ್ಟ್ ಮೇಲೆ ಬಂದಿದ್ದೆ, ಈಗ ನಿನ್ ಫೀಲಿಂಗ್ಗಳನ್ನೆಲ್ಲ ಅದು ಅವ್ರ ಹತ್ರ ಹೇಳ್ಕೊಂಡ್ರೆ ನಿಮ್ಮಿಬ್ರು ಫೀಲಿಂಗ್ಸ್ಗಳು ಅವ್ರ ಜೊತೆ ಬಾಂಡಿಂಗ್ ಚೆನ್ನಾಗ್ ಬೆಳೆಯುತ್ತೆ, ಹಾಗಾಗಿ ಅವ್ರ ಹತ್ರ ಯಾವ ಫೀಲಿಂಗ್ಸ್ ಹೇಳ್ಕೊಕ್ ಹೋಗ್ಬೇಡ. ನೋಡು, ನಿನ್ ಮನ್ಸಲ್ಲಿ ಏನ್ ಬೇಜಾರಿದ್ರು ಅದನ್ನ ಡೈರಿ ಬಲ್ಲಿ, ಅದೊಂಥರ ಥೆರಪಿ ಇದ್ದ, ಬೇರೆಯವ್ರ ಹತ್ರ ಹೇಳ್ಕೊಂಡು ಬೇರೆ ತೊಂದರೆ ಆಗೋಕ್ಕಿಂತ ಅದ್ರಲ್ಲಿ ಬರಿತಾ ಹೋಗು, ಅವಾಗ ನಿನ್ ಮನ್ಸಿಗೆ ಸಮಾಧಾನ ಆಗುತ್ತೆ. ಅವಾಗ ನಿನ್ಗೆ ಇಲ್ಲಿ ಅವಮಾನ ಆಗೋದು ತಪ್ಪುತ್ತೆ, ಅದಕ್ಕೆ ನಾನ್ ರಿಯಾಕ್ಟ್ ಮಾಡೋದು ತಪ್ಪುತ್ತೆ. ನೋಡು, ಇನ್ನು 9 ತಿಂಗಳು ಟೈಮ್ ಇದೆ, ಅಷ್ಟೊತ್ತಲ್ಲಿ ನಿನ್ಗೆ ಏನ್ ಅನ್ಸುತ್ತೋ ಮನ್ಸಲ್ಲಿ ಎಲ್ಲ ಇದೇ ಡೈರಿಲೇ ಬರ್ಕೊ. ಅದಕ್ಕೆ ಭೂಮಿ ಹೇಳ್ತಾಳೆ, ನಾನ್ ಈ ಮನೇಲಿ ಇರೋದು ಒಂದ್ ವರ್ಷ ಮಾತ್ರ ಅಂತ ಯಾವಾಗ್ಲೂ ಒಂದ್ ಏನಾರು ವಿಚಾರ ತೆಗ್ದು ಹೇಳಿದ್ರೇನೆ ನನಗ್ ನೆನ್ಪಿರೋದು, ಇಲ್ಲಾಂದ್ರೆ ನಂಗ್ ನೆನ್ಪಿರಲ್ಲ. ಏನೀಗ ನನ್ಗೆ ಈ ಡೈರಿಯಲ್ಲಿ ಏನ್ ಅನ್ಸುತ್ತೋ ಅದನ್ನ ಬರ್ಕೋಬೇಕು ಅಷ್ಟೇ ತಾನೇ. ಇದಕ್ಕೆ ದೂರಿನ ಪುಸ್ತಕ ಅಂತ ಹೆಸರಿಡ್ತೀನಿ. ನೀವ್ ಯಾವಾಗ ಅವಾಗ ನನಗ್ ಬೈತಿರಲ್ಲ ಅದನ್ನು ಸೇರ್ಸಿ ಕುತ್ಕೊಂಡ್ ಬರ್ತೀನಿ. ಸಾಹೇಬ್ರೆ, ನಾನ್ ಯಾವಾಗ್ಲೂ ಇದ್ರ ಬಗ್ಗೆ ನಿಮ್ ಬಗ್ಗೆನೆ ಬರೆಯೋದು. ನಾನು ಇಲ್ಲಿ ದೂರು ಒಂದು. ಸಾಹೇಬ್ರು ನನ್ಗೆ ತುಂಬಾ ಬೇಜಾರ್ ಮಾಡ್ತಾರೆ, ಅವರು ನನ್ನ ಮದ್ವೆ ಆಗಿದ್ದು ಸಾಹಿತ್ಯನ ಮರೆಯಕ್ಕಲ್ಲ, ಅಂಜನ ಜೊತೆ ಅವ್ರ ಮದ್ವೆ ಆಗ್ಬಾರ್ದು ಅಂತ ನನ್ನ ಮದ್ವೆ ಆಗಿದ್ದು. ಈಗ ಇವರ ವಿಕೃತ ಮನಸ್ಸು ಜಾಗೃತವಾಗಿ ನನ್ ಮನಸ್ಸಿಗೆ ತುಂಬಾ ಬೇಜಾರ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಸ್ತ್ರೀ ಶೋಷಣೆ ಮಾಡುತ್ತಿದ್ದಾರೆ. ಅವಾಗ ಅಜಿತ್ ಹೇಳ್ತಾನೆ, ನೀನ್ PUC ಓದಿರೋ ಮೈಂಡ್ಗೆ ನಾನ್ ನೋಡ್ಬಿಡ್ತೀನಿ ಅಂತ ಆ ಕಡೆ ಈ ಕಡೆ ತಿರ್ಗ್ತಾ ಇದೀಯ, ಮುಚ್ಚಿಟ್ಕೋತಾ ಇದೀಯಲ್ಲ, ನೀನ್ ಏನೇ ಮುಚ್ಚಿಟ್ಕೊಂಡ್ರು ನಿನ್ ಬಾಯಲ್ಲಿ ಹೇಳ್ತಿದ್ಯಾ ತಾನೇ, ನಾನ್ ಕೇಳಿಸ್ಕೊತಾ ಇದೀನಿ ತಾನೇ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಇದ್ರಲ್ಲೇ ಇರೋ ಟ್ವಿಸ್ಟು, ನಾನ್ ಹೇಳಿರೋದೇ ಬೇರೆ, ಇಲ್ಲಿ ಬರ್ದಿರೋದೇ ಬೇರೆ. ಶಾಕ್ ಆಯ್ತಾ? ಶಾಕ್ ಆಗ್ಲಿ ಅಂತ ತಾನೇ ಹಿಂಗೆಲ್ಲ ಬರ್ದಿರೋದು. ನಾನ್ ಬರ್ದಿರೋದೇನ ನೀವ್ ಓದ್ಬಿಟ್ರೆ ಕೋಮಾಗ ಹೋಗ್ಬಿಡ್ತೀರಾ. ಅದಕ್ಕೆ ಅಜಿತ್ ಹೇಳ್ತಾನೆ, ಅದ್ ನೋಡಿದ್ರೆ ನಾ ಕೋಮಾಗೆ ಹೋಗ್ಬಿಡ್ತೇನೆ, ಎಕ್ಸಾಕ್ಟ್ಲಿ ಹೋಗ್ಬಿಡ್ತೀರಾ ಅಂತ ಭೂಮಿ ಹೇಳ್ತಾಳೆ. ನಾನು ಈಗ ಏನೋ ಒಂದ್ ಐಡಿಯಾ ಮಾಡಿದೀನಿ, ಬುಕ್ಕುನ ಮನೆಯವ್ರ ಕೈಲಿ ಸಿಗಂಗ್ ಇಡ್ತೀನಿ, ಅದು ಅಪೇಕ್ಷಂಗ್ ಸಿಗಂಗೆ ಇಡ್ತೀನಿ. ನಿಮ್ ಕತೆ ಕಾಚೆ ಹೊಟ್ಟೆ ಹಸ್ಕೊಂಡಿರೋರ್ಗೆ ಫುಲ್ ಊಟ ಬಾಡೂಟ ಹಾಕ್ಸ್ದ ಖುಷಿಯಾಗಿ ಹೋಗುತ್ತೆ ಅವ್ರಿಗೆ. ಹಾಗೆ ನಾನು ಯಾವಾಗ್ಲೂ ಹೇಳೋ ತರ ನೀವು KGF hero ಆಗಲ್ಲ, ಮುನ್ಸಿಪಾಲ್ಟಿ ಹೀರೋನೂ ಆಗೋಕ್ ಸಾಧ್ಯ ಇಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಯ್ಯೋ ನಾನೇ ಎಲ್ಲ ಡೈರಿ ನಿಂಗೆ ಕೊಟ್ಟಿದ್ದು, ಕೊಟ್ಬಿಡು ವಾಪಸ್ ನನ್ಗೆ, ನೀನೇನು ಬರೆಯಕ್ ಹೋಗ್ಬೇಡ, ಏನ್ ಅನ್ಸಿದ್ರು ನನಗೆ ಹೇಳುವಂತೆ ಡೈರಿ ವಾಪಸ್ ಕೊಟ್ಬಿಡು ಅಂತ ಹೇಳ್ತಾನೆ. ಇತ್ತು ಕಿತ್ಕೊಳ್ಳೋಕ್ ಕೊಡೋಗ್ತಾನೆ. ಆದ್ರೂ ಭೂಮಿ ತಪ್ಪಿಸ್ಕೊಂಡೋಗಿ ಹಾಸಿಗೆ ಮೇಲೆ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೊಬಿಡ್ತಾಳೆ, ನಾನ್ ಮಾತ್ರ ಕೊಡಲ್ಲ ಅಂತ. ಅವಾಗ ಅಜಿತ್ ಸುಮ್ನಾಗ್ಬಿಡ್ತಾನೆ. ಮುಂಚೆ ಆಗಿದ್ದಿದ್ರೆ ನಾನು ಏನ್ ಮಾಡ್ತಾ ಇದ್ದೆ, ನೀನ್ ಹಿಂಗ್ ಕೋತಿ ಚೇಷ್ಟೆ ಆದಾಗ ನಿನ್ ಮೈ ಮೇಲೆ ಬಿಡ್ತಿದ್ದೆ, ಅದನ್ನ ಮನೆಯಲ್ಲೆಲ್ಲ ನೋಡಿದ್ರೆ ಅದೇ ಪದ್ಧತಿ ಆಗಿರೋದು. ಈಗ ನಾನು ಯೋಗ, ಮೆಡಿಟೇಷನ್, ಸೈಕ್ಲಿಂಗು, ಧ್ಯಾನ ಅಂತ ಎಲ್ಲ ಮಾಡಿ ನನ್ನ ನಾನು ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ದೀನಿ ಅಂತ ಇದ್ದಂಗೆ ಭೂಮಿ ಕೈಯಿಂದ ಡೈರಿನ ಕಿತ್ಕೊಬಿಟ್ಟು ಅಜಿತ್ ಓಪನ್ ಮಾಡಕ್ ನೋಡ್ತಾರೆ. ನೋಡಿದ್ರೆ ಅದ್ರಲ್ಲಿ ಏನು ಬರ್ದಿರಲ್ಲ. ಇದೇನ್ ಇದು ಹಿಂಗ್ ಬರ್ದಿರಲ್ವಾ ಅಂತ. ಅದಕ್ಕೆ ಭೂಮಿ ನಕ್ಕೊಂಡ್ ಹೇಳ್ತಾಳೆ, ಅದಕ್ಕೆ ಯಾಕೆ ಬಾರಿ ಬತ್ತಂಗ್ ನಗ್ತಿದ್ಯಾ ಅಂತ ಅಜಿತ್ ಕೇಳ್ತಾನೆ. ಅಯ್ಯೋ ಯಜಮಾನ್ರೆ, ನಮ್ಮಪ್ಪ ನಾನ್ ಚಿಕ್ಕೋಳಿದ್ದಾಗ ಉಪೇಂದ್ರ 6 ಸತಿ ತೋರ್ಸಿದ್ರು. ಲಾಸ್ಟ್ ಅಲ್ಲಿ ಒಂದು ಹೆಡ್ಲೈನ್ಸ್ ಬಂದಿತ್ತು, ಬುದ್ಧಿವಂತರಿಗೆ ಮಾತಾ ಗೊತ್ತಾಯ್ತಾ ಶೀಲವಂತ. ಅಲ್ಲಿ ಅಜಿತ್ಗೆ ಶುರು ಆಯ್ತು, ನನಗೆ ಚಮ್ಮ ಕೊಡ್ತಾಳೆ ಇವಳು, ಇನ್ಮೇಲೆ ಏನ್ ಮಾಡ್ತಾಳೆ ನಾನು ನೋಡ್ತೀನಿ ಅಂತಾಳೆ. ಇಲ್ಲಿ ಬೆಳಗ್ಗೆ ಭೂಮಿ ಮನೆ ಎಲ್ಲ ಹುಡ್ಕಕ್ ಶುರು ಮಾಡ್ತಾರೆ. ಡ್ರಾಯರು, ಡೈನಿಂಗ್ ಟೇಬಲ್, ಕಬೋರ್ಡ್ಗಳು ಎಲ್ಲ ಹುಡ್ಕ್ತಾರೆ. ಅಷ್ಟೊಸ ಸತ್ಯಣ್ಣ ಬರ್ತಾರೆ. ಭೂಮಿ ಏನ್ ಹುಡ್ಕ್ತಾ ಇದೀಯಮ್ಮ ಹೇಳು, ನಾನು ಹುಡ್ಕೊಡ್ತೀನಿ ಅಂತ ಕೇಳ್ತಾನೆ. ಅಯ್ಯೋ ಸತ್ಯಣ್ಣ ಇರಿ ಅಂತ ಹೇಳಿ ಹುಡ್ಕ್ತಾನೆ ಇರ್ತಾಳೆ. ಆಮೇಲೆ ಅಜಿತನು ಕರೀತಾನೆ ಸತ್ಯಣ್ಣ. ಅಜಿತ್ ಬರ್ತಾರೆ ಚಿನಾ ಅನ್ಕೊಂಡು. ಆದ್ರೂ ಭೂಮಿ ಹುಡ್ಕ್ತಾನೆ ಇರ್ತಾಳೆ. ಏನ್ ಕನ್ಫ್ಯೂಷನ್ ಅಂತ ಅಜಿತ್ಗೂ ಗೊತ್ತಾಗಲ್ಲ. ಅಜಿತ್ ನೋಡ್ತಾನೆ ಇರ್ತಾನೆ. ಹಾಗಾದ್ರೆ ಭೂಮಿ ನಾಳೆ ಏನ್ ಹುಡುಕ್ತಿದ್ರಳೆ ಅಂತ ನಾಳೆನ ಎಪಿಸೋಡ್ ಅಲ್ಲಿ ನಾನು ಖಂಡಿತ ತಿಳಿಸ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.